ಮುಂದಿನ ಹತ್ತು ವರ್ಷ ಆದಮೇಲೆ ನೀವು ಎಲ್ಲ ನೆನೆಸ್ಕೊಳ್ತೀರಿ. ಒಂದೇ ದಿನಕ್ಕೆ ನಾವೇನು ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಇವತ್ತು ಈ ರೋಡ್ ನಾವು ಅಗಲ ಮಾಡೋಕ್ಕಾಗಲ್ಲ, ಈ ರೋಡಲ್ಲೇ ಓಡಾಡಬೇಕು, ಇದಕ್ಕೆ ಏನಾದ್ರು ಒಂದು ಜೀವ ಕೊಡಬೇಕು. ಮೆಟ್ರೋ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ತಾನೇ ತಂದಿದ್ದು. ಈಗ ನಾನು ಪೆರಿಫೆರಲ್ ರಿಂಗ್ ರೋಡ್ ಓದ್ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡ್ದು ನೂರ ಹದಿನೇಳು ಕಿಲೋಮೀಟರ್ ಬೆಂಗಳೂರು Business ಕಾರಿಡಾರ್ ರೋಡ್ನ ಬೆಂಗಳೂರು ಬರೋಂಥ ಒಳಗಡೆ ಬರುವಂಥ ಟ್ರಾಫಿಕ್ನ ಕಡಿಮೆ ಮಾಡಬೇಕು ಅಂತೇಳಿ ಒಂದು ರೌಂಡು ನೂರ ಹದಿನೇಳು ಕಿಲೋಮೀಟರ್ ತೀರ್ಮಾನ ಮಾಡ್ದು. ಅವರೆಲ್ಲ ರೈತರು ಕೂಡ ಒಳ್ಳೆ ಬಂಪರ್ ಕೊಟ್ಟಿದ್ದೀವಿ. ಬಂಪರ್ ಒಳ್ಳೆ ಬಿ ಡಿ ಆಕ್ಟ್ ಅಲ್ಲಿ ಅವಕಾಶ ಇಲ್ಲ, ಆದ್ರೂ ಕೂಡ ಅವ್ರಿಗೆ ಡಬಲ್ ಕೊಡುವಂಥದ್ದು, ಗ್ರಾಮೀಣ ಪ್ರದೇಶದಲ್ಲಿ ತ್ರಿಬಲ್ ಕೊಡುವಂಥದ್ದು, ಟಿ ಡಿ ಆರ್ ಕೊಡುವಂಥದ್ದು, ಇಲ್ಲ ಎಫ್ ಐ ಆರ್ ಕೊಡುವಂಥದ್ದು, ಇಷ್ಟನ್ನು ಕೂಡ ಅವಕಾಶ ಯಾವ ಸರ್ಕಾರ ಕೂಡ ಇಂಥ ಧೈರ್ಯ ತೀರ್ಮಾನ ಮಾಡಿರ್ಲಿಲ್ಲ. ಆಯ್ತು, ಭೂಮಿ ಕಳ್ಕೊಂಡು ಕೊಡೋಣ, ರೋಡ್ ಅನುಕೂಲ ಆಗ್ಲಿ, ಅಟ್ಲೀಸ್ಟ್ ಒಂದು ಮೂವತ್ತು ಪರ್ಸೆಂಟ್ ಏನ್ ಬೆಂಗಳೂರು ನಗರ ಒಳಗಡೆಗೆ ವೆಹಿಕಲ್ಗಳು ಬರ್ತವೆ ಅದನ್ನ ತಡಿಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎರಡ್ ಸಾವಿರದ ಏಳು ಎಂಟರಲ್ಲಿ ನೋಟಿಫಿಕೇಶನ್ ಮಾಡಿದವರು ಡಿಸಿಷನ್ ತಗೊಳಕ್ ಆಗ್ಲಿಲ್ಲ ಅವ್ರ ಕೈಲಿ. ಗೌರ್ಮೆಂಟ್ಗೆ ಬಿ ಡಿ ಅವರು ಡಿನೋಟಿಫೈ ಮಾಡಿ ಅಂತ ಅಂದ್ರೂ ಕೂಡ ಧೈರ್ಯ ಮಾಡೋಕ್ಕಾಗ್ಲಿಲ್ಲ, ಅಲ್ಲೂ ಏನು ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾವು ಯಾವ ಡಿನೋಟಿಫಿಕೇಶನ್ ಮಾಡೋದು ಬೇಡ, ರೈತರಿಗೂ ಅನುಕೂಲ ಆಗ್ಲಿ ಜನಕ್ಕೂ ಅನುಕೂಲ ಆಗ್ಲಿ ಅಂತೇಳಿ ನಾವು ಈ ತೀರ್ಮಾನವನ್ನ ತೆಗೆದುಕೊಂಡು ಈಗಾಗಲೇ ಜನರ ಹತ್ರ ನಮ್ಮ ರೈತರ ಹತ್ರ ಸಂಪರ್ಕ ಮಾಡಿ ಆ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ವಿರೋಧ ಪಾರ್ಟಿಯವರು ಟೀಕೆ ಮಾಡ್ತಾ ಇದ್ದಾರೆ. ಇವತ್ತು ಬಿ ಖಾತಾ ಅಂತ ಮಾಡ್ಬಿಟ್ರು. ಯಾರಿಗಾರು ಸಾಲ ಸಿಗ್ತಾ ಆಯ್ತಾ? ಯಾರಿಗಾರು ಏನು ಅನುಕೂಲ ಆಗ್ತಾ ಆಯ್ತಾ? ಏನೂ ಇಲ್ಲ. ನಿಮ್ಮ ಖಾತೆಗಳನ್ನ, ಎ ಖಾತಾಗಳನ್ನ ಎಲ್ಲದಕ್ಕೂ ಕೂಡ ಈ ಖಾತಾ ಮಾಡ್ಲಿಕ್ಕೆ ಡಿಜಿಟಲೈಸೇಷನ್ ಹೊರಟಿದ್ದೀವಿ. ಪ್ರತಿಯೊಂದು ದಾಖಲೆ, ಪ್ರತಿಯೊಂದು ಆಸ್ತಿ ಕೂಡ ಇವತ್ತೇನು ಬೆಂಗಳೂರು ನಗರದಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷ ಆಸ್ತಿಗಳಿದೆ. ಎಲ್ಲ ಆಸ್ತಿಗಳು ಕೂಡ ಖಾತೆಗಳನ್ನ ಮಾಡ್ಕೊಳ್ಳಿಕ್ಕೆ, ಈ ಖಾತಾ ಮಾಡ್ಲಿಕ್ಕೆ ನಿಮ್ಮ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿಸ್ತಾ ಇದೀವಿ. ಹಿಂದೆ ಯಾಕೆ ಮಾಡೋಕ್ಕಾಗಿರ್ಲಿಲ್ಲ? ಮಾಡಿ ಇವತ್ತು ನಿಮ್ಮ ದಾಖಲೆಗಳನ್ನ ಪಕ್ಕಾ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಬಿ ಖಾತಾ ಇದ್ದಿದ್ದನ್ನೆಲ್ಲ ಎ ಖಾತಾ ಮಾಡಿ ಒಂದೇ ರೂಪ, ಇಡೀ ಖಾತೆಗೆ ಒಂದು ಹೊಸ ರೂಪವನ್ನು ಕೊಟ್ಟು ಎ ಖಾತಾ ಒಂದೇ ಒಂದು ಖಾತೆಯನ್ನು ಇಡಬೇಕು, ಟ್ಯಾಕ್ಸ್ ಅನ್ನ ಸರಿಯಾದ ರೀತಿಯಲ್ಲಿ ಕಟ್ಟಬೇಕು, ಎಷ್ಟು ಅವನು ವಾಸ ಆಗಿದ್ದಾನೆ ಅಷ್ಟಕ್ಕೆ ಅವನು ಟ್ಯಾಕ್ಸ್ ಅನ್ನು ಕಟ್ಟಬೇಕು, ತಾನು ಕೂಡ ಬೆಂಗಳೂರು ನಗರದಲ್ಲಿ ಭಾಗಿಯಾಗಬೇಕು ಅಭಿವೃದ್ಧಿಗೆ ಅಂತೇಳಿ ಈ ತೀರ್ಮಾನ ಮಾಡ್ದೋ. ನಮ್ಗೆ ಕೇಂದ್ರ ಸರ್ಕಾರ, ಮೋದಿ ಸಾಹೇಬ್ರ ಸರ್ಕಾರ, ನಮ್ಮ ಅಧಿಕಾರಿಗಳು ನಾವು ಮಾಡಿರೋಂಥ ತೀರ್ಮಾನ ನೋಡಿ ನಮ್ಮ ಅಧಿಕಾರಿಗಳನ್ನ ತುಷಾರ್ ಗಿರಿನಾಥ್ನ, ಮಹೇಶ್ ಅವ್ರನ್ನ ಎಲ್ಲ ಕರೆಸಿಸ್ಬಿಟ್ಟು ಇಡೀ ದೇಶಕ್ಕೆ ನೀವು ಮಾದರಿ ಕೆಲಸ ಮಾಡಿದಿರಿ ಅಂತೇಳಿ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ್ದಾರೆ.
ನಾವು ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ನೀವೇ ನಿಮ್ಮ ಖಾತೆಗಳ, ನಿಮ್ಮ ದಾಖಲೆಗಳನ್ನ ನೀವೇ ನಿಮ್ಮಲ್ಲಿ ಹಿಂದೆ ಏನ್ ನಾವು ಭೂಮಿ ಮಾಡಿದ್ದೋ, ಭೂಮಿ ಯೋಜನೆ ತೆಗೆದುಕೊಂಡು ಬಂದಿದ್ದೋ ನಮ್ಮ ರಾಜ್ಯದಲ್ಲಿ, ಆ ರೀತಿ ಇವತ್ತು ನಾವು ನಗರಗಳಲ್ಲೂ ಕೂಡ ಈ ಆಸ್ತಿಯನ್ನ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ. ಈಗ ರೋಡು ಒಡೆಯಕ್ಕಂತೂ ಆಗಲ್ಲ, ರೋಡ್ ಒಡೆಯಕ್ಕಂತೂ ಆಗಲ್ಲ. ನಾವು ಅದಕ್ಕೆ ನಮ್ಮ ಆರನೇ ಗ್ಯಾರಂಟಿ ಏನಪ್ಪಾ ಅಂದ್ರೆ, ನಿಮ್ಮ ಇವತ್ತು ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ, ಪ್ರಿಯಾಂಕ್ ಖರ್ಗೆ ಅವರ ಮುಖಂಡತ್ವದಲ್ಲಿ ಪಂಚಾಯತಿಗಳಲ್ಲಿ ಮತ್ತು ಏನು ನಮ್ಮ ತಾಂಡಗಳು ಬೇರೆ ಬೇರೆ ಎಲ್ಲ ಗ್ರಾಮಗಳಿತ್ತು, ಅದಕ್ಕೂ ಕೂಡ ನಾವು ತೀರ್ಮಾನ ತೆಗೆದುಕೊಂಡು ತೆಗೆದುಕೊಂಡು ಅಲ್ಲಿ ಕೋಟಿ ಒಂದು ಕೋಟಿ ಹನ್ನೊಂದು ಲಕ್ಷ ಆಸ್ತಿಗಳಿಗೆ ಇವತ್ತು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ತೀರ್ಮಾನವನ್ನ ನಾವು ಮಾಡ್ದೋ. ಇವತ್ತು ಇಲ್ಲಿ ನಗರಗಳಲ್ಲಿ ಈ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಆರನೇ ಗ್ಯಾರಂಟಿ ನಿಮ್ಮ ಆಸ್ತಿಗಳನ್ನ ಗ್ಯಾರಂಟಿಯಾಗಿ ಇಡುವಂಥದ್ದು, ದಾಖಲೆಗಳನ್ನು ಕೊಡುವಂಥದ್ದೇ ನಮ್ಮ ಆರನೇ ಗ್ಯಾರಂಟಿ ಅನ್ನೋದನ್ನ, ನಿಮ್ಮ ಆಸ್ತಿನೇ ನಮ್ಮ ಗ್ಯಾರಂಟಿ. ಇದನ್ನು ನಾವು ತೀರ್ಮಾನವನ್ನ ಈ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ. ಈಗ ವೈಟ್ ಟ್ಯಾಪಿಂಗ್ ವೈಟ್ ಟ್ಯಾಪಿಂಗು ಕೂಡ ತಾವೆಲ್ಲ ನೋಡಿದ್ದೀರಿ. ಈಗಾಗಲೇ ಸುಮಾರು ನೂರ ಎಂಬತ್ತೆರಡು ರಸ್ತೆಗಳನ್ನ ಮುನ್ನೂರ ಐವತ್ತು ಕಿಲೋಮೀಟರ್ ಈಗ ಬ್ಲ್ಯಾಕ್ ಟಾಪಿಂಗ್ ಕೆಲಸ ಈಗಾಗಲೇ ಕೆಲಸ ನಡೀತಾ ಇದೆ.